ಮಾಡ್ಕೊಳ್ಬೇಕಾದ ನಾಗರಿಕರೇ ಹಲ್ಲೆ ನಡೆಸೋ ಮಟ್ಟಕ್ಕೆ ಇಳಿತಿರೋದು ದುರಂತ. ನಿನ್ನೆ ಹಾಗೂ ಇವತ್ತು ಬ್ಯಾಕ್ ಟು ಬ್ಯಾಕ್ ನಡೆದ ಡ್ರೈವರ್ಸ್ ಮೇಲಿನ ಹಲ್ಲೆ ಇಂಥದ್ದೊಂದು ಆತಂಕವನ್ನ ಮೂಡಿಸಿದೆ.
ನಿನ್ನೆ ನಡೆದ ಹಲ್ಲೆಯ ಬೆನ್ನಲ್ಲೇ ಇಂದು ಮತ್ತೊಂದು ಹಲ್ಲೆ. BMTC ಡ್ರೈವರ್ ಕೈ ಮುರಿದು ಪರಾರಿಯಾದರು ದುಷ್ಟರು. ನಿನ್ನೆ ದಾರಿ ಬಿಡಲಿಲ್ಲ ಅನ್ನೋ ಕಾರಣಕ್ಕೆ ಡೆಪೋ ನಂಬರ್ 13ರ ಕತ್ರಗುಪ್ಪಿಯ ಓಲ್ವೋ ಬಸ್ ಚಾಲಕ ಬೊಂಬೇಗೌಡ ಎಂಬಾತನ ಮೇಲೆ ಕೆಲವರು ಬಿಯರ್ ಬಾಟಲಿಯಿಂದ ಹಲ್ಲೆ ನಡೆಸಿದ್ರು. ಇದರ ಬೆನ್ನಲ್ಲೇ ಇಂದು ಮತ್ತೋರ್ವ ಚಾಲಕ ಕೈ ಮುರಿದುಕೊಂಡಿದ್ದಾನೆ. ಚಂದ್ರ ಲೇಔಟ್ ಡಿಪೋದ ಚಾಲಕ ಅಶೋಕ್ ಇವತ್ತು ಡಿಪೋದಿಂದ ಔಟ್ ಆಗಿ ಇನ್ಕಮ್ ಟ್ಯಾಕ್ಸ್ ಬಸ್ ಸ್ಟಾಪ್ನಲ್ಲಿ ಬಸ್ ನಿಲ್ಲಿಸಿದ್ದಾನೆ. ಪ್ರಯಾಣಿಕರು ಹೆಚ್ಚಿದ್ರಿಂದ ತುಸು ಟೈಮ್ ಹಿಡಿದಿದೆ. ಇಷ್ಟೇ ಸಾಕಾಯ್ತು ನೋಡಿ, ಕೆಲ ಪುಂಡರು ಕಾಲು ಕೆರೆದು ಜಗಳಕ್ಕೆ ಬರದು. ಪ್ರಯಾಣಿಕರು ಹತ್ತುತ್ತಿರುವಾಗಲೇ ಅದಕ್ಕೆ ಅವಕಾಶ ಕೊಡದೆ ರೌಡಿಗಳಂತೆ ಏಕಾಏಕಿ ಅಶೋಕ್ ಮೇಲೆ ಹಲ್ಲೆ ನಡೆಸಿದ್ದಾರೆ.
ಡೋರ್ ತೆಗಿಯಾಕ್ಬಿಟ್ಟೆ, ನೋಡಪ್ಪ ನನ್ನ ಮೇಲೆ ನೀನು ಹಲ್ಲೆ ಮಾಡಿದ್ರೆ ಅಫೆನ್ಸ್ ಆಗುತ್ತೆ ಅಂತಂದ್ರೆ ಏನ್ ಮಾಡ್ತೀವಿ ಮಾಡ್ಕೋ ನೋಡೋಣ ಅಂತ ಅಂದ್ಬಿಟ್ಟು ಕೈ ಹೊರ ಕೊಟ್ಟಾಗ ಈ ಕೈಯನ್ನ ಫುಲ್ಲು ವಿಂಡೋ ಡೋರ್ ಹತ್ರ ಫುಲ್ಲು ಮೂರು ಸುತ್ತು ನುಲ್ದಿದ್ದಾನೆ. ನುಲ್ದಾದ್ಮೇಲೆ ಹೇಳಿದ್ರು ಕೇಳ್ತಾ ಇಲ್ಲ. ಪುನಃ ಎತ್ತು ಅವ್ನ ಕಪಾಳ ಕೊಟ್ಟಿದ್ದಾನೆ. ಕಪಾಳ ಕೊಟ್ಟಾಗ ಪಬ್ಲಿಕ್ ಬಂದ್ಮೇಲೆ ಆಮೇಲೆ ಎಸ್ಕೇಪ್ ಆಗಿದ್ದಾನೆ.
ತಮ್ಮನ್ನ ರಾಜಕೀಯ ಮುಖಂಡರೊಬ್ಬರ ಹಿಂಬಾಲಕರು ಅಂತ ಹೇಳಿಕೊಂಡು ಹಲ್ಲೆ ಮಾಡಿದ್ದಲ್ಲದೆ ಡ್ರೈವರ್ ಅಶೋಕ್ನನ್ನ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಸಾಲದಕ್ಕೆ ಆತನ ಕೈ ಮುರಿದು ಹಾಕಿದ್ದಾರೆ. ಡೆಪೋ ಪಕ್ಕದಲ್ಲೇ ಘಟನೆ ಆಗಿದ್ರಿಂದ ರಕ್ಷಣೆ ಕೋರಿ ಘಟಕದ ಮುಂಭಾಗದಲ್ಲಿ ನೂರಾರು ಸಂಖ್ಯೆಯಲ್ಲಿ ಡ್ರೈವರ್ಸ್, ಕಂಡಕ್ಟರ್ಸ್ ಪ್ರತಿಭಟನೆ ನಡೆಸಿದ್ರು.
ಇದಕ್ಕೆ ರಕ್ಷಣೆ ಏನಾಗಿದೆ? ರಕ್ಷಣೆನೇ ಇಲ್ಲ ನಮ್ಮ ನೌಕರಿಗೆ, ಡ್ರೈವರ್ ಕಂಡಕ್ಟರ್ಗೆ ರಕ್ಷಣೆ ಇಲ್ಲ. ತಿರ್ಗಿ ಮೊನ್ನೆ ನೋಡಿದ್ದೀರಿ, ಒಬ್ಬ ಲೇಡಿ ಯಾರೋ ಪ್ರಯಾಣಿಕರಿಗೆ ಒಬ್ಬ ಲೇಡಿ ನಮ್ಮ ಕಂಡಕ್ಟರ್ ಚಿಲ್ಲರೆ ಕೊಟ್ಟಿಲ್ಲ ಅಂತೇಳಿ ಅವ್ರು ಲವ್ ಲೆಟರ್ ಕೊಟ್ರೆ ಮಾತ್ರ ನಾವು ಇದನ್ನ ಮಾಡ್ತೀವಿ ಅಂತ ಇಡೀ ರಾಜ್ಯಾದ್ಯಂತ ಪ್ರಚಾರ ಮಾಡಿದ್ರು. ಅದ್ರ ಮಾರಣೆಗೆ ಸುಳ್ಳು ಸುದ್ದಿ ಅಂತ ಹಬ್ಬಿಸಿದ್ರೆ. ಈ ರೀತಿ ಕಾರ್ಮಿಕರ ಮೇಲೆ ದಮನಕಾರಿ ಮಾಡ್ತಾ ಇದ್ರೆ ನಾವ್ ಹೆಂಗೆ ಬದುಕೋದು? ಇದು ನಿಲ್ಬೇಕು.
ಇಂತಹ ಅದೆಷ್ಟೋ ಘಟನೆಗಳು ನಡೆಯುತ್ತಲೇ ಬಂದಿದ್ರು ಡ್ರೈವರ್ಸ್, ಕಂಡಕ್ಟರ್ಸ್ಗಳು ಈ ಕ್ಷಣಕ್ಕೂ ಜೀವ ಭಯದಿಂದ ಕೆಲಸ ಮಾಡುವ ಸ್ಥಿತಿ ಇದೆ. ಆಡಳಿತ ವರ್ಗದಿಂದಲೂ ಸೂಕ್ತ ನೆರವು ಸಿಗದಿರುವುದರಿಂದ ತಪ್ಪಿತಸ್ಥರ ವಿರುದ್ಧ ಕ್ರಮ ಅನ್ನೋದು ಕೇವಲ ಬಾಯಿ ಮಾತಲ್ಲಿ ಉಳಿದು ಹೋಗಿದೆ. Thomas P, Praja TV, Bengaluru.
Bangalore ಟೈಮ್ಸ್ನಲ್ಲಿ ಚಿಕ್ಕ.